ಮಾತು ತಂದವನು ಮಗನಲ್ಲ, ಮಾನ ಗೆಟ್ಟವಳು ಮಗಳಲ್ಲ.
ಹೌದು.
ಮಾತು ತಂದವನು ಮಗನಲ್ಲ, ಮಾನ ಗೆಟ್ಟವಳು ಮಗಳಲ್ಲ. ಬಾಳಿಯ ದಿಂಡು ತೋಳಲ್ಲ ತೊಲೆಯಲ್ಲ, ತುಂಬಿದ ಸಭಾ ಕೆಡಿಸಿ ಮಾತಾಡುವವರಿಗೆ ಮನುಷ್ಯ ಅಲ್ಲಕ ಬರುದಿಲ್ಲ ಅಂತಕ್ಕಂಥ ಮಾತು ಹೇಳ್ತಾರ.
ತೊಲಿಯಲ್ಲ.
ಬಂದೇನೆ ನಾ ಹಾಡೋದಕ್ಕ ಹಾಡಿ ಹೇಳತೀನಿ ಕೂಡಿದ ಸಬಕ ಸತ್ಯ ಸಿದ್ಧರ ಕತ್ತಿ ಹಸನಾಗಿ ಹಾಡುವೆ ಆನಂದಾಗಿ ಮನಕ. ಭಕ್ತಿಲೆ ಬಂದೇನೆ ನಾ ಹಾಡುದಕ್ಕ. ಹಾಡಿ ಹೇಳತೀನಿ ಹೇಳತೇನೆ ಕೂಡಿದ ಸಬಕ ಸತ್ಯ ಸಿದ್ಧರ ಕತೆ ಹಸನಾಗಿ ಹಾಡುವೆ ಆನಂದಾಗಿ ಮನಕ.
ಭಕ್ತಿಲೆ ಬಂದಿನಿ ನಾ ಹಾಡುವುದಕ್ಕ ಹಾಡಿ
ಹೇಳತೀನಿ
ಕೂಡಿದ ಸಬಕ ಸತ್ಯ ಸಿದ್ಧರ ಕತೆ ಹಸನಾಗಿ ಹಾಡುವೆ ಆನಂದಾಗಿ ಮನಕ.
ಏ ನಾನೇ ಶಾಣೆ ಎಂದು, ನಾನೇ ಶಾಣೆ ಎಂದು ಹೇಳಬ್ಯಾಡ ಜನಕ. ಎಂತೆಂತವರು ಎಲ್ಲ ಹೋಗ್ಯಾರ ತಳಕ, ನೀನೆ ನೀನೆ ಎಂದು ಮೋತ್ಯ ಮಾಳಿಂಗರಾಯ ಜಗದಾಗ ತೋರ್ಯಾನು ಬ್ಯಾಳಕ.
ಭಕ್ತಿಲೆ ಬಂದಿನಿ ನಾ ಹಾಡುವುದಕ್ಕ ಹಾಡಿ ಹೇಳತೀನಿ ಕೂಡಿದ ಸಬಕ
ಸತ್ಯ ಸಿದ್ಧರ ಕತೆ ಹಸನಾಗಿ ಹಾಡುವೆ
ಆನಂದಾಗಿ ಮನಕ.
ಏ ಶಿಡಿಯಣ ಮಠದಾಗ ಮಾಳಪ್ಪ ಇದ್ದು ಸೇವಕ, ಕರಿ ಹೋಲೆ ಬಿಳಿ ಹೋಲೆ ಕಟ್ಟಿ ಆಡುತ್ತಿದ್ದ ಹಿಂದಕ್ಕ ಸೇವಾ ಮುಗಸಿ ಮಾಳಪ್ಪ ಹೊಳ್ಳಿ ನೋಡೋದರಾಗ ಹುಲಿಯಲ ಜಾಗಕ್ಕ.
ಭಕ್ತಿಲೆ ಬಂದಿನಿ ನಾ ಹಾಡುದಕ, ಹಾಡಿ ಹೇಳತೀನಿ ಕೂಡಿದ ಸಬಕ. ಸತ್ಯ ಸಿದ್ಧರ ಕತೆ ಹಸನಾಗಿ ಹಾಡುವೆ ಆನಂದಾಗಿ ಮನಕ.
ಏ ಹೋಲಿಯ ಓಡುತ್ತೆ ಬಂದು ತುರಬಿ ಹಟ್ಟಿ ತಾನಕ ಬನ್ನಿಗೆ ಸಾವಿರ ಭಾಗ್ಯ ಕಡವ್ಯಾವ ನೆಲಕ ಕೋರಿಯ ಚಂದ್ರಮ ಕರಕೊಂಡ ತಂದಾನೋ ದಂಡ ದಲ ಬಾರಕ.
ಭಕ್ತಿಲೆ ಬಂದಿನಿ ನಾ ಹಾಡುದಕ, ಆಡಿ ಹೇಳತೀನಿ ಕೂಡಿದ ಸಬಕ. ಸತ್ಯ ಸಿದ್ಧರ ಕತೆ ಹಸನಾಗಿ
ಹಾಡುವೆ
ಆನಂದಾಗಿ ಮನಕ.
ಏ ದಂಡ ಬಂದ ನಿಂತ ಭಾಗ್ಯದಂತ್ಯಾಕ ಎರಡು ಹುಲಿಯ ಸಿಳಿ ಒಗದಾರು ನೆಲಕ ಅಷ್ಟರೊಳಗ ಮಾಳಪ್ಪ ಬಂದ ನಿಂತಾನೋ ಹುಲಿಯ ಹತ್ಯಾಕ.
ಭಕ್ತಿಲೆ ಬಂದಿನಿ ನಾ ಹಾಡುದಕ, ಹಾಡಿ
ಹೇಳತೀನಿ ಕೂಡಿದ ಸಬಕ.
ಸತ್ಯ ಸಿದ್ಧರ ಕತೆ
ಹಸನಾಗಿ ಹಾಡುವೆ
ಆನಂದಾಗಿ ಮನಕ.
ಏ ಬಂಡರ ಹೊಡದ ಹುಲಿಯ ಮುಷಾನು ಕ್ಷಣಕ ತೋಗೊಂಡ ನಡೆದಾನ ಶರಣೋಣ ಮಟ್ಟಕ ಕೋರಿಯ ಚಂದ್ರಮ ಬಂದ ಬಿದ್ದನ ಮಾಳಪ್ಪನ ಪಾದಕ್ಕ.
ಏ ಭಕ್ತಿಲೆ ಬಂದಿನಿ ಹಾಡುದಕ ಹಾಡಿ ಹೇಳತೀನಿ
ನಾ ಹಾಡುದಕ ಹೇಳತೀನಿ ಕೂಡಿದ ಸಬಕ,
ಸತ್ಯ ಸಿದ್ಧರ ಗತಿಯನಾಗಿ ಆನಂದಾಗಿ ಮನಕ.
ಹಸುನಾಗಿ ಹಾಡುವೆ ಆನಂದಾಗಿ ಮನಕ.
ಏ ಭಂಡಾರ ಹೊಡೆದ ಹುಲಿ ಎಬುಷಾನೋ ಕ್ಷಣಕ್ಕ ತಗೊಂಡ ನಡೆದಾನ ಶಿರಡೋಣ ಮಟ್ಟಕ್ಕ.
ನಡೆದಾನ ಶಿರಡೋಣ ಮಠಕ
ಕೋರಿಯ ಚಂದ್ರಾಮ ಬಂದ ಬಿದ್ದನೋ ಮಾಳಪ್ಪನ ಪಾದಕ್ಕ.
ಏ ಭಕ್ತಿಲೆ ಬಂದಿನಿ ನಾಡುದಕ ಹಾಡಿ ಹೇಳತೀನಿ
ಹಾಡುದಕ ಹೇಳತೀನಿ ಕೂಡಿದ ಸಬಕ, ಗತಿ ಹಸುನಾಗಿ ಹಾಡುವೆ ಆನಂದಾಗಿ ಮನಕ.
ಸತ್ಯ ಸಿದ್ಧರ ಗತಿಯನಾಗಿ ಆನಂದಾಗಿ ಮನಕ.
ಏ ಹುಲಿಯ ಎಬ್ಸಂಗ ಎಬ್ಸ ನನ್ನ ಭಾಗ್ಯಕ್ಕ ಮಾಳಪ್ಪ ಭಂಡಾರ ಹೊಡೆದ ಎಬ್ಶಾನೋ ಅವಕ್ಕ. ತಪ್ಪ ಆಯುಕ್ತ ನಂದ ಮಾಪಿ ಮಾಡೋ ಗುರುವೆ ಬರುತ್ತೇನ ಹುಲಜಂತಿ ಮಠಕ್ಕ.
ಭಕ್ತಿಲೆ ಬಂದಿನಿ ನಾಡುದಕ ಹಾಡಿ ಹೇಳತೀನಿ ಸತ್ಯ ಸಿದ್ಧರ ಗತಿಯನಾಗಿ ಆನಂದಾಗಿ ಮನಕ.
ಹೇಳತೀನಿ ಕೂಡಿದ ಸಬಕ, ಹಸುನಾಗಿ ಹಾಡುವೆ ಆನಂದಾಗಿ ಮನಕ.
ಏ ಕರಜಿಗೆ ಊರ ಕರಜಿಗೆ ಊರ ಜಾಯಿರ ಜಗಕ್ಕ ಬರ್ಮದೇವರ ನೆಲದ ಎಂಬುಳ ಜಾಗಕ್ಕ ತಂದ ಬೋರ ಮನ ಕವಿಯ ಕೇಳಿದರ ತಿನ್ನಂಗ ಮೈಸೂರು ಪಾಕ.
ಜಾಗಕ ಜಾಗಕ
ಭಕ್ತಿಲೆ ಬಂದಿನಿ ನಾಡುದಕ ಹಾಡಿ ಹೇಳತೀನಿ ಸತ್ಯ ಸಿದ್ಧರ ಗತಿ ಆನಂದಾಗಿ ಮನಕ.
ನಾ ಹಾಡುದಕ ಹೇಳತೀನಿ ಕೂಡಿದ ಸಬಕ, ಸಿದ್ಧರ ಕತೆ ಹಸನಾಗಿ ಹಾಡುವೆ ಆನಂದಾಗಿ ಮನಕ.
ಏ ಅಲಗೊಂಡಿ ಊರ ಏನು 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 ಅದಕ್ಕೆ ತಮ್ಮ
ಏನು?
ಏನಾಯ್ತವ?
ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತು ಹಿಂಗೆ ಹೇಳ್ತಾರಲ್ಲ,
ಏನ್ ಹೇಳ್ಯಾರ ಇವ ಮಾತ?
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಹೌದು,
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ. ಬಾಳಿಯ ದಿಂಡು ತೋಳಲ್ಲ ತೊಲೆಯಲ್ಲ, ತುಂಬಿದ ಸಭಾ ಕೆಡಿಸಿ ಮಾತಾಡುವವರಿಗೆ ಮನುಷ್ಯ ಅಲ್ಲಕ ಬರುವುದಿಲ್ಲ ಅಂತಕ್ಕಂಥ ಮಾತು ಹೇಳ್ತಾರ.
ತಲೆಯಲ್ಲ. ಹೌದೌದ್ರಲ್ಲೇ.
ಅದಕ್ಕೆ ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ. ಸಂಪ ಅಂತಕ್ಕಂಥ ಸಭಾ ಬಾಳ ಇಂಪಾಗಿ ಕುಂತಾರ.
ಏ ಕುಡ್ಯಾರವ,
ಆ ನಮ್ಮ ಸರಜೋಡಿ ಕಲಾವಂತರ ಅಕ್ಕಾಜಿ ಅವರು ಏನು ಮಾತಾಡಿದ್ರು, ನಾವೇನು ಮಾತಾಡಕತ್ತೀವಿ ಅಂತಕ್ಕಂಥದ್ದು ಎಲ್ಲ ನನ್ನ ದೈವಕ್ಕೆ ಗೊತ್ತದ.
ಎಲ್ಲ ಖೂನದ. ಹೌದ್.
ಯಾಕಪ್ಪ ಅಂತಂದ್ರೆ ವಾದ ಒಂದೇ ಸನ್ನಿನೊಳಗೆ ಬಂದು
ಏನಂದಿದ್ರಿವ ನೀವ?
ನಾವೊಂದು ಮಾತಂದಿದೆ ತಮ್ಮ.
ಏನಂದಿದ್ರಿ ಇವ ಮಾತಾ?
ಆ ಪ್ರತಿ ವರ್ಷನೂ ನಮ್ಮ ಜೋಡಿ ಅಮೋಘ ಸಿದ್ದೇಶ್ವರ ಮ್ಯಾಳ ತಂದು ಕೂಡ್ಸ್ಯಾರ.
ಹೌದ್.
ಇವತ್ತಿನ ದಿವಸ ಅಕ್ಕನ ಮ್ಯಾಳ ತಂದು ಕೂಡ್ಸ್ಯಾರ, ಅಕ್ಕವನ ಮ್ಯಾಳ ಕೂಡ್ಸ್ಯಾರ.
ಹಾ,
ಅಚ್ಚ ಕಡೆ ಅಕ್ಕವಾಗಿ ನಮ್ಮ ಅಕ್ಷತಾ ಅಕ್ಕೋರು ಬಂದಾರ, ತಂಗಿ ಮಾಯವಾಗಿ ನಾ ಬಂದೀನಿ.
ಹೌದೌದೌದು,
ತಂಗಿ ಆಗಿರ್ತಕ್ಕಂಥ ಮಾಯವು ಏನು ಪವಾಡ ಮಾಡಿದಳು ನಾ ಹೇಳ್ತೀನಿ, ಅಕ್ಕ ಆಗಿರ್ತಕ್ಕಂಥ ಅಕ್ಕವು ಏನು ಪವಾಡ ಮಾಡಿದಳು ನೀವು ಹೇಳ್ರಿ ಅಂತಕ್ಕಂಥ ಮಾತಂದ ಕೂಡಲೇ ಅಕ್ಕೋರೊಂದು ಮಾತಂದಿದ್ರು ಅವರು.
ಹೌದೌದಲ್ಲ. ಏನತ್ತಾರವ ಅಕ್ಕವರು?
ತಂಗಿ ಇವತ್ತಿನ ದಿವಸ ನಾನು ನೀನು ಹಾಡ್ಲಕ್ ಬಂದೀವಪ್ಪ ಅಂತಂದ್ರ ನಾ ಅಕ್ಕವಾಗಲಕ್ಕ ಬರೋದಿಲ್ಲ, ನೀ ಮಾಯವಾಗಲಕ್ಕ ಬರೋದಿಲ್ಲ.
ಹಾ.
ಅವ್ರ ದೇವ ಪುರುಷರದಾರ, ದೇವ ಪುರುಷರದಾರ ಅಂತಕ್ಕಂಥ ಮಾತಂದ್ರ ಅವರು.
ಏ ಹೇಳ್ಯಾರಲ್ಲ ಅಕ್ಕವರು.
ಅಕ್ಕೋರ ನಿಮ್ಮ ಮಾತು ಖರೆ ಅದ, ನಾವೇನ ಅಕ್ಕವ್ವ ನಾನೇ ಅಕ್ಕವ್ವ ನೀನೇ ಮಾಯವ್ವ ಅಂತೇಳಿ ನಾ ಅಂದಿಲ್ಲ.
ಹಾ.
ಇವತ್ತಿನ ದಿವಸ ವಿಚಾರ ಮಾಡ್ರಿ, ಬೀರದೇವರ ನಾಟಕ ಆಗಲಿ ಯಾವುದೇ ನಾಟಕ ಆಗಲಿ, ಆ ಬೀರದೇವರ ನಾಟಕದೊಳಗೆ ಬೀರದೇವರ ಪಾತ್ರ ಬಂದು ಮಾಡ್ತಾನ ಒಬ್ಬ.
ಪಾತ್ರ ಮಾಡ್ಬೇಕಾಗ್ಯದ. ಹೌದೌದಲ್ಲ.
ಅವನಿಗೆ ಬೀರದೇವ್ರ ಪಾತ್ರ ಮಾಡ್ತಾನಂದ್ರ ಬೀರದೇವರಲ್ಲಾಕ ಬರ್ತದನು?
ಇಲ್ಲ ಇಲ್ಲ ಇಲ್ಲ.
ಇಲ್ಲ. ಇವತ್ತಿನ ದಿವಸ ನೀ ದೊಡ್ಡಕ್ಕಿದಿ, ನಿನಗ ದೊಡ್ಡಕ್ಕೆ ಅಕ್ಕನ ಸ್ಥಾನ ಕೊಟ್ಟೀನಿ, ನಾ ಸಣ್ಣಕ್ಕಿದೀನಿ, ಮಾಯವನ ಸ್ಥಾನ ನಾ ಹಿಡ್ದೀನಿ.
ಹಾ. ಹೌದಲ್ಲ.
ಅವ್ರ ಪಾತ್ರ ಅವ್ರು ನಾವು ಆಗಲಕ್ಕ ಬರೋದಿಲ್ಲ ಕರೆ, ಅವ್ರ ಪಾತ್ರ ನಾವು ಮಾಡಿ ದೈವಕ್ಕೆ ತೋರಿಸ್ಬೇಕಾಗ್ಯದ.
ಹೌದೌದ್ರಲ್ಲ.
ಇವತ್ತಿನ ದಿವಸ ಇಷ್ಟೇ ಐತಿ ಅಕ್ಕಾರ ನೀವು ಮಾತಿನ ಅರ್ಥ.
ಹಾ, ನೀವು ಅವ್ರ ಹತ್ತಾರ ದೇವ್ರೇ ಆಗ್ಬೇಕತ್ತಾರ ಇನ್ನು.
ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ, ಆ ನಾರೇ ಸಾಲಿ ಕಲ್ತಿಲ್ಲ, ನಿಮ್ಮಷ್ಟು ನನಗ್ ಗೊತ್ತಿಲ್ಲ, ಆ ನೀವೇ ದೊಡ್ಡವರು, ಮಾಯವನ ಪಾತ್ರ ನೀವೇ ಬೆಳೆಸ್ರಿ ಅಂತಕ್ಕಂಥ ಮಾತತ್ತಾರ ಅವರು.
ಹಾ. ಹ್ಮ್. ಇರ್ಲಿ ಇರ್ಲಿ.
ಯಾಕಪ್ಪ ಅಂತಂದ್ರ ಇರ್ಲಿ ಅಕ್ಕೋರ, ನನಕಿಂತ ನೀವೇನಾರೇ ಒಂದು 15 ವರ್ಷ 20 ವರ್ಷ ಆಯ್ತು ಕಾರ್ಯಕ್ರಮ ಮಾಡ್ಲಕತ್ತೀರಿ, ನಾ ಕಾರ್ಯಕ್ರಮ ಮಾಡ್ಲಕತ್ತೀನಿ 10 ವರ್ಷ ಆಯ್ತು.
ಹೌದು. ಹೌದೌದಲ್ಲ ಪೈಲ. ಹೌದೌದಲ್ಲ.
ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ನನಕ್ಕಿಂತ ನೀವು ಹೆಚ್ಚು ತಿಳ್ಕೊಂಡಿರತ್ತೇಳಿ ಈ ವಿಷಯ ಇಟ್ಟಿ ನಾನು ಅಷ್ಟೇ.
ಇರ್ಲಿ ಇರ್ಲಿ ಇರ್ಲಿ.
ಇರ್ಲಿ ತಮ್ಮ, ಇವತ್ತಿನ ದಿವಸ ಭಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು. ಹೌದು.
ಆಗಿನವ್ರು ಹಾಡೋದೇ ಬೇರೆ ಆಗೈತಿ, ಈಗಿನವ್ರು ಹಾಡೋದೇ ಬೇರೆ ಆಗ್ಯಾದ.
ಏನಾಗ್ಯದವ ಆಗಿನವ್ರಿಗೆ ಈಗಿನವ್ರಿಗೆ?
ಆಗಿನ ಕಲಾವಂತರಾಗಲಿ, ಜೇವೂರಗೌರಾಗಲಿ, ಹೈನಾಳ ಚಂದ್ರ ಮುತ್ಯಾರಾಗಲಿ, ಹೆಣ್ಣು ಮಕ್ಕಳೊಳಗ ಯಲಹಟ್ಟಿ ನೀಲವಾಯಿ ಆಗಲಿ, ನಮ್ಮ ಮಾರ್ಸ್ನಳ್ಳಿ ಶಾಂತವಕ್ಕರಾಗಲಿ, ಮಾಳಿಂಗರೇನ ಗುಣಿ ಮುಂದೆ ದಿಮ್ಮಿಟ್ಟು ಮಾರ್ಗ ಹಚ್ಚಿ ಹಾಡ್ಲಕತ್ರಪ್ಪ ಅಂತಂದ್ರ ದೇವರ ಕೊಳ್ಳಗ ಕಟ್ಟಿದ ಕಂಠಮಾಲಿ ಏರೋದು ಇಳಿಯೋದು ಮಾಡ್ತಿತ್ತು.
ಕೊಂಕಣಗಾಯಿ. ಏನಾತಿತ್ತವ? ಆಗಿನ ಜವ್ರಗೌಡ್ರತ್ತ ಹಾಡಾಗ ಈಗ ನೀವು ಹಾಡ್ಲಕತ್ತಿರ್ಲೆ, ನೀವು ಹಾಡತ್ತನ ಗೋರ್ಷಾಳ ದೇವ್ ಹೇಳುದು ಕುಂಡ್ರುದು ನಡ್ಸ್ಯಾವ.
ಹೌದು, ಏನಾಗ್ತದ ಅದಕ್ಕೆ ಇರ್ಲಿ.
ಕುಣಿತಾವು ಕುಣಿತಾವು.
ಆಗಿನವ್ರಿಗೆ ಈಗಿನವ್ರಿಗೆ ಬಹಳ ವ್ಯತ್ಯಾಸದ ತಮ್ಮ.
ಹೌದ್.
ಆ ಇನ್ನೂ ವಿಷಯಗಳ ಬಹಳ ಅದಾವ. ಭಕ್ತ ಮತ್ತು ದೇವ್ರ ಅಂತಕ್ಕಂಥ ವಿಷಯ ಇಟ್ಟೀನಿ.
ಹೌದೌದಲ್ಲ.
ಇದ್ರೊಳಗೆ ನಮ್ಮ ಅಣ್ಣಾಜಿ ಅವರು ಯಾವ್ದು ಹಿಡ್ಕೊಂಡ್ರು, ಏನು ಬೆಳೆಸಿದ್ರು, ನಾ ಏನು ಬೆಳೆಸಬೇಕು ಅಂತಕ್ಕಂಥದ್ದು ಮಾರ ಮುಗೇನ ಮಾತಾಡೋದೈತಿ.
ಇನ್ನ ಹೌದ್.
ಈ ಪದ ಹೆಂಗ ಕೇಳು.
ಹೌದು.
ಆಲಗೊಂಡಿ ಊರ ಜಾಯಿರ ಜಗಕ್ಕ, ಹುಚ್ಚೇಶ್ವರ ನೆಲದ ಎಂಬಳ ಜಾಗಕ್ಕ, ಕಂದ ಬೋರ ಮನ ಕವಿಯ ಕೇಳಿದರ ತಿಂದಂಗ ಮೈಸೂರ ಪಾಕ.
ಭಕ್ತಿಲೆ ಬಂದಿನಿ ನಾಡುದಕ ಹಾಡಿ ಹೇಳ್ತೀನಿ ಕೋಳಿದ ಸತ್ಯ ಚಿತ್ತಾರ ಕಥೆಯಸನಾಗಿ ಆನಂದ ಆಗಿ ಮನಕ.
ಸಬಕ.
ಹಲೋ ಸತ್ಯ ಧರ್ಮರ.